Hi friends, welcome to Mister Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಪೇಂಟ್ ಹೊಡೆದಿರುವಂಥ ಒಂದು ವುಡ್ಡನ್ನ ಸೊ ವಿಂಡೋಗೆ ಸೊ ನಾವು polish ಮಾಡಬೇಕಾಗಿರುತ್ತೆ. ಹಾಗಾಗಿ ಆ ಪೇಂಟನ್ನ ರಿಮೂವ್ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು paint remover ಅಂತೇಳ್ಬಿಟ್ಟು. ಸೊ ಈ ಪೇಂಟ್ ರಿಮೂವರನ್ನ ಏನು ಮಾಡಬೇಕಂದ್ರೆ ಅಪ್ಲೈ ಮಾಡಬೇಕಾಗುತ್ತೆ. ಒಂದು ಬ್ರಷ್ ಮುಖಾಂತರ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಸ್ಕ್ರ್ಯಾಪ್ ಮಾಡ್ಕೊಂಡು ಬಂದುಬಿಟ್ರೆ ನೀಟಾಗಿ ಸ್ಕ್ರ್ಯಾಪ್ ಆಗಿ ನಿಮಗೆ ಮೊದಲು ಹೇಗಿತ್ತು ವುಡ್ಡು ಅದೇ ರೀತಿ ಇರುತ್ತೆ. ಅದನ್ನ ನೀವು polish ಮಾಡ್ಬೋದು. ಸೊ ಪೇಂಟ್ ಮಾಡಿರೋವಂಥದ್ದನ್ನ polish ಮಾಡೋದು ಹೇಗೆ ಅಂತಂದರೆ ಈ ಪೇಂಟ್ ರಿಮೂವರ್ನ ಯೂಸ್ ಮಾಡಿ ಆರಾಮಾಗಿ polish ಮಾಡ್ಬೋದು ಫ್ರೆಂಡ್ಸ್. ಈಗ ವಿಡಿಯೋದಲ್ಲಿ ತೋರಿಸ್ತೀನಿ, ಸೊ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಬ್ರಷಲ್ಲಿ ನೀವು ಅಪ್ಲೈ ಮಾಡಬೇಕು. ಸೊ ಈ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೀವು ಕೈಗೆಲ್ಲ ಗ್ಲೌಸ್ ಹಾಕೋಬೇಕು, ಯಾಕಂದರೆ ಕೆಮಿಕಲ್ ರಿಯಾಕ್ಷನ್ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಂಪಲ್ಸರಿ ಗ್ಲೌಸ್ನ ಹಾಕೊಳ್ಳಿ. ಹಾಕೊಂಡು ಈ ರೀತಿ ಬ್ರಷಲ್ಲಿ ಅಪ್ಲೈ ಮಾಡ್ಕೊಂಡು ಬಂದು ಹಾಗೆ ಒಂದು ಬ್ಲೇಡ್ ಮುಖಾಂತರ ಸ್ಕ್ರ್ಯಾಪ್ ಮಾಡ್ಕೊಂಬನ್ನಿ. ನೀಟಾಗಿ ಸ್ಕ್ರ್ಯಾಪ್ ಮಾಡೋದ್ರಿಂದ ಹಳೆ ಏನು ನಾವು ಹೊಡೆದಿರೋಂಥ ಪ್ರೈಮರ್ ಇರ್ಬೋದು, ಪಟ್ ಪೇಂಟ್ ಇರ್ಬೋದು, ಪಟ್ಟಿ ಇರ್ಬೋದು, ಸೊ ಎಲ್ಲ ರಿಮೂವ್ ಆಗಿಬಿಟ್ಟು ನಿಮಗೆ polish ಮಾಡೋಕ್ಕೆ ಹೇಗೆ ಬೇಕೋ ಆ ರೀತಿ ರೆಡಿ ಮಾಡ್ಬೋದು, ನೀಟಾಗಿ ರಿಮೂವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅಪ್ಲೈ ಮಾಡಿ ಹಾಗೆ ಒಂದು ಬ್ಲೇಡ್ ತೊಗೊಂಡು ಸೊ ಅದರಲ್ಲಿ ಸ್ಕ್ರ್ಯಾಪ್ ಮಾಡ್ತಾ ಇದ್ದಾನೆ ನೋಡಿ. ಇಲ್ಲಿ ಈ ರೀತಿಯೇ ಸ್ಕ್ರ್ಯಾಪ್ ಮಾಡ್ಕೊಂಬನ್ನಿ ನೋಡಿ. ಈ ರೀತಿ ನೀಟಾಗಿ ಎಲ್ಲ ಹಳೆ ಪೇಂಟ್ ಏನಿರುತ್ತೆ ಅದನ್ನೆಲ್ಲ ರಿಮೂವ್ ಆಗುತ್ತೆ. ಸೊ ರಿಮೂವ್ ಆಗಿ ನಿಮಗೆ ಆರಾಮಾಗಿ ಯಾವ polish ಮಾಡ್ಕೋಬೋದು, ಯಾವ ಕಲರ್ ಆದರೂ ಮಾಡ್ಬೋದು. ಸೊ polish ನಿಮಗೆ ಹೇಗೆ ಬೇಕೋ ಆ ರೀತಿ ಮಾಡ್ಕೋಬೋದು ಫ್ರೆಂಡ್ಸ್.